ಇವತ್ತ ಏನ್ರಾಗ್ಲಿ ಇವತ್ತ ಅವ್ವ ಹೇಳ್ತಾನ ಮದ್ವಿ ಮಾಡಂತೇಳಿ. ಬೇ ಅವ್ವ, ನಿನಗೇನ್ ಬೇ, ನಿನಗ ಬುದ್ಧಿಗಿದ್ದ ಐತಿಲ್ಲ ಅಲ್ ಬೇ? ಮನ್ಯಾಗ ಕೆಲ್ಸ ನೀನ ಮಾಡ್ತಿ, ಕಸ ನೀನ ಹೊಡಿತಿ, ಬಾಂಡೆ ನೀನ ತೆಗ್ತಿ, ಎಲ್ಲ ನಿಮ್ಗೆ ಎಲ್ಲ ಕೆಲ್ಸ ನೀನ ಮಾಡ್ತಲ್ಲ ಬರೀ. ಅಲ್ ಬೇ, ನನಗ ಮದ್ವಿ ಮಾಡ್ ನೀನೆ, ನಿನಗ ಸೊಸಿ ಬರ್ತಾಳ ಮನಿ ಕೆಲ್ಸ ಮಾಡಾಕ.
ಏ ಕಿಸ್ಬಾಯಿ, ಊರ್ ಕಿಸ್ಬಾಯಿ, ಅಲ್ಲಲ್ಲ ಬೆಳಗ್ ಬೆಳಗ್ ಎದ್ದು ಒಂದ್ ತಾಟ ಅನ್ನ ಉಂಡು ಕೆಲ್ಸಕ್ ಹೋಕಿನ ಅಂತಂದ್ ಹೋದಿ, ಮತ್ತ ಕೆಲ್ಸ ಇಲ್ಲ ಬಗ್ಸಿಲ್ಲ, ಅಲ್ಲೇ ಮನಿಗ್ ಬಂದಿಲ್ ನೀನ. ಮತ್ತೇನ ಅನ್ನಕತ್ತಿಲ್ಲ ಮದಿವಿ ಆದ ಈದ ಅಂತೇಳಿ ನಿನಗೆಲ್ಲ ಮದ್ವಿ ಮಾಡ್ಬೇಕಲ್ಲ. ಮೊದಲ ಚಂದ ಹೋಗಿ ದುಡಿಯೋದ್ ಕಲಿ, ಆಮೇಲೆ ಮದ್ವಿ ಗಿದ್ವಿ ಮಾಡ್ತೀನಿ ನಾನಲ್ಲ. ಮದ್ವೆ ಅಂತ ಮದ್ವೆ ಅವಂಗ.
ಹೋಗ್ ಬೇ ಹೋಗ, ಯಾ ಕೆಲ್ಸ ಹಚ್ಚಿ ಯಾ ಕೆಲ್ಸ? ಅವರೆಲ್ಲ ಗೌಂಡಿ ಮಿಸ್ತ್ರಿಗಳು ಮಾತಾಡಕತ್ತಿದ್ರೆ ನೋಡಿಲ್ಲಿ ಯವ್ವ, ನಿನ್ನರ ಬಂದ ಕೆಲ್ಸಕ್ಕಪ್ಪ ಅವ, ಅವಂದ ಮದ್ವೆ ಆಗೈತಿ, ಅವಂಗ ನಾಲ್ಕು ಮಕ್ಳು ಬೇ. ಅದೆಲ್ಲ ಹೋಗ್ಲಿ ಬಿಡ. ಅವ ನೋಡಿಲ್ಲಿ ಆ ತಳಗಿ ನುನಿ ಬೇ, ತಳಗಿ ನುನಿ ನಾಗ್ಯ ಅದಾನಲ್ಲ, ನಾಗ್ಯಾಗ ಎಂಟು ಮಕ್ಳು, ಮ್ಯಾಗಿ ನುನಿ ಬಸ್ಯಾಗ ಎಂಟು ಮಕ್ಳು. ಏನ್ ಬೇ ಯವ್ವ, ಎಲ್ಲಾರ್ಗು ಎಂಟೆಂಟು ಮಕ್ಳು.
ಐ ಮೂಳ ಊರ್ ಮೂಳ ಅಲ್ಲಲ್ಲ, ನೀನೇನ ಬೆಳಗ್ ಬೆಳಗ್ ಒಂದ್ ತಾಟ ಅನ್ನ ಉಂಡು ಜನಗಣತಿ ಮಾಡಕ್ ಹೋಗಿದ್ದೆ ನೀನ್? ಓಣಿ ಓಣಿ ಎಲ್ಲ ಅವ್ರು ಹತ್ತು ಮಕ್ಳ ಇವ್ರು ಎಂಟು ಮಕ್ಳ ಅಂತಂದ್ ಹೇಳಿ. ಅಯ್ಯ ಊರ್ ಮೂಳ, ನಿನಗೂ ಮದ್ವಿ ಮಾಡಿದ್ರ ನೀನ ಹತ್ತು ಮಕ್ಳ ಹಡಿತಿ ತಗ.
ನಂದಿನ್ನು ಮದ್ವಿನ ಇಲ್ಲಿ ಇಲ್ಲಿ ಯವ್ವ ನೋಡ್ಬೇ, ನನಗ ಮದ್ವಿ ಮಾಡ್ಮಟ ನಾ ಕೆಲ್ಸಕ್ಕೆ ಹೋಗಂಗಿಲ್ಲ, ಏನ್ ಮಾಡಂಗಿಲ್ಲ ನೋಡ. ಒಂದ ಲಘು ಮದ್ವಿ ಮಾಡ್ನೀನ. ಆ ಮತ್ತ
ಅಯ್ಯ ಲಾಟನ್ನ ಊರ್ದ ಲಡ್ದ ಲಾಟನ್ನ ಏನ ಹಾ ಹೂ ಅನ್ನಕತ್ತಿ ನೀನ? ತಡಿ ತಡಿಲ್ಲ, ನೀ ಹಂಗ ಹೇಳಿದ್ರ ಕೇಳಂಗಲ್ ತಡಿ, ನಿಮ್ಮ ಅಪ್ಪನ್ ಕರಿತೀನಿ. ಏ ಮುದುವ, ಊರ್ ಮುದುವ, ಬಾಯ್ಲಿ ಎಲ್ಲ ಸೆಟದಿ ನೀನ? ನಿನ್ ಮಗನ್ ಏನ ಮದ್ವಿ ಮಾಡ್ಬೇಕಂತ ಬಾಯ್ಲಿ, ನಿನ್ ಮಗನ್ ಮದ್ವಿ ಮಾಡ್ಕ ತಿಂಡಿ ಎದ್ದೈತಿ ಕೇಳಬಾರ್ದ ಏನ್ ತಿಂಡೆ?
ಏನ್ ಬೇ ಅಪ್ಪ ಕರಿತಿ? ಕರಿ ಕರಿ, ಅಪ್ಪನ್ ತಿಂಡಿ ಇವತ್ತ ತಿರುಗಿಂದಾಕಿ ತಗೋ, ಬರ್ಲಿ ಅಪ್ಪ. ಯಾಕೆ ಏನಾಯ್ತು ನಿನಗೆ? ಯಾಕೆ ಹೊಯ್ಕೊಳಕತ್ತಿ ಲಬ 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 ಅಂತ ಹೇಳಿ? ಏನ್ ನಿಮ್ದ? ಏ ಏನ್ ಲೇ ಮಗನ ನಿಂದ? ಏನ್ ಜಗಳ ನಿಂದ? ಏನ್ ಜಗಳ ನಿಮ್ದ ತಾಯಿ ಮಗಂದ?
ಅಯ್ಯ ಮುದುವ, ಊರ್ ಮುದುವ, ನಿನಗೇನ್ ಹಾಕ್ಯಾಕ ಬ್ಯಾರೆ ಅಂಗಿನ ಸಿಗ್ಲಿಲ್ಲ ನಿನಗ? ಇರದ ಒಂದ್ ನೈಟಿ ನನಗ ಅದನ್ನ ಹಾಕ್ಯ ಬಂದಿ ಅಲ್ ನೀನ. ಹೋದ್ರ ಕೂಡ ಹಾಕ್ಯಂದ್ರ ಹಾಕ್ಯಂದಿ. ಈ ನಿನ್ ಮಗಂದ ಮದ್ವಿ ತಿಂಡಿ ಎದ್ದೈತ್ ನೋಡ, ಅವಂದೇನ ಕೇಳಬಾ ನೀನ.
ಹಾ ನೋಡ್ ಬೇ ಅವ ನೋಡ, ಅಪ್ಪ ಬಂದ ನೋಡ ಅಪ್ಪ. ಮತ್ತ ನೋಡಿಲ್ಲಿ, ನನಗ ಈ ತಿಂಗಳದಾಗ ಮದ್ವಿ ಆಗ್ಬೇಕಂದ್ರ, ತಿಂಗಳದಾಗ ತಿಂಗಳದಾಗಲ್ಲ ಅಪ್ಪ, ಈ ವಾರದಾಗ ನನಗ ಮದ್ವಿ ಆಗ್ಬೇಕಂದ್ರ ಆಗ್ಬೇಕ. ಇಲ್ಲಂದ್ರ ಅಪ್ಪ ನೋಡಿಲ್ಲಿ, ನೀನ್ ಮ್ಯಾಗಿ ನೋಡಿ ಅಂಟು ಜುಡಿ ಮಾಡ್ತಲ್ಲ ಕುಚು ಕುಚು, ಮತ್ತ ಅದೆಲ್ಲ ಅವ್ರ ಮುಂದೆ ಹೇಳ್ತಾನ ಮತ್ ನಾನೇ ಅಪ್ಪ. ಲೇ ಮಬ್ ಸುಳೆ ಮಗನ ಏನ್ ಹಾಕತ್ತಿ ಏನೇ? ಏ ಗಿಡ್ಮುಳಿ ನೋಡಿಲ್ಲಿ, ಇವನ್ ಮಾತ ಕೇಳೋಕ್ ಹೋಗ್ಬಾರ್ದು ನೀನೆ. ಈ ಮಗ ನನಗ ನಿನಗ ಜಗಳ ಹಚ್ಚಾವತ್ತ ನೀವ. ಅಲ್ಲಿ ದೂರ ಐತ್ ನೋಡ, ಸ್ವಲ್ಪ ಚಂದ ಹೊಡ್ಕೋ.
ಏನ ಏನ ನಿಮ್ಮಪ್ಪ ಮ್ಯಾಗಿನ ಓಣೆ ಹೋಗಿ ಕುಚ್ಚು ಕುಚ್ಚು ಮಾಡ್ತಾನ? ಏ ಅಲ್ಲಲ್ಲ, ನಿಂದು ನಿಮ್ಮಪ್ಪಂದು ಮದ್ವೆಗ ತಿಂಡೆ ಬಾಳ ಎದ್ದು ಬಿಡ ತಡಿ. ಮೊದ್ಲ ನಿಮ್ಮ ಅಪ್ಪಂದ್ ಮಾಡ್ತೀನಿ ಮದ್ವೆ, ಆ ಬಳಕ್ ನಿಂದ ಮಾಡ್ತೀನಿ. ಏ ಮುದುವ, ಊರ್ ಮುದುವ, ನಿನ್ನ ಬಗ್ಲಾಗಿನ ಹಲ್ಲ ಮುರ್ತೀನಿ ತಡಿ, ನಿನ್ ಹಸಿಮೆಣಸಿಕಾಯಿ ಚಟ್ನಿ ತುಂಬಿ ನಿಂದ.
ಏ ಮಬ್ ಸುಳೆ ಮಗನೇ, ನಿಂದ ಮದ್ವಿ ಹೋಗಿಲ್ಲ, ಬಾಯಿ ಮುಚ್ಕೊಂಡ್ ಸುಂಪ್ ನಿಂದರೆ. ಒಂದ್ ವರ್ಷ ಆದ್ಮ್ಯಾನಿಂದ ಮದ್ವಿ ಮಾಡ್ತೀವಿ ನಾವು. ಗಿಡ್ಮುಳಿ ಗಿಡ್ಮುಳಿ ಇವನ್ ಮಾತು ಕೇಳ್ಬ್ಯಾಡ ನೋಡ್ ನೀನ್, ನನಗ್ ನಿನಗ ಜಗಳ ಹಸ್ತಾನ ಮಗ ಇವ. ಏನಪ್ಪಾ ಏನ ಒಂದ್ ವರ್ಷ ಆಗುದಿಲ್ಲ ಆಗುದಿಲ್ಲ, ಒಂದ್ ವರ್ಷ ಎಲ್ಲ ಆಗುದಿಲ್ಲ ನನಗ. ಅವ ನೋಡ್ಬೇ, ನನಗ ಈ ತಿಂಗಳದಾಗ ಮದ್ವಿ ಆಗ್ಬೇಕಂದ್ರ ಆಗ್ಬೇಕ, ಈ ತಿಂಗಳದಾಗಲ್ಲ ಈ ವಾರದಾಗ ನನಗ ಮದ್ವಿ ಆಗ್ಬೇಕಂದ್ರ ಆಗ್ಬೇಕ ಅಪ್ಪ. ಮತ್ತ ನೀನು ಕೇಳ ಚಂದಾಗಿ ಅವ. ಮತ್ತ ನೋಡಿಲ್ಲಿ, ನನಗ ಈ ವಾರದಾಗ ಮದ್ವಿ ಆಗ್ಲಿಲ್ಲ ಅಂತ ಇಟ್ಕೊಂಡ್ ನೀನೆ, ಮತ್ತ ತಳಗಿ ನುನಿ ಕಲ್ಲಿ ಅದಾಳಲ್ಲ, ಕಲ್ಲಿದು ನಂದು ಮದ್ವಿ ಹಾಕಿ ತಗೊಂಡ್ ಮತ್ತೆ.
ಇಲ್ಲ ಏನ ಏನ್ ಹೇಳಕತ್ತೀಯ? ಕಿಸ್ಬಾಯಿ ಊರ್ ಕಿಸ್ಬಾಯಿ, ಆ ಕಲ್ಲಿ ಜೋಡಿ ಮದ್ವಿ ಆಕ್ಯ ನೀನ ರೀ?
ಆ ಮತ್ತ ನೀ ಹೆಂಗ ಮಾಡ್ತಿ ಹೇಳಿ ಈಗ ಅಪ್ಪ. ಮತ್ತ ನೀನು ಹೇಳಿ ಹೆಂಗ್ ಮಾಡ್ತೀಗ? ನಾ ಮತ್ತೆ ತಳಗಿ ನುನಿ ಕಲ್ಲಿಗೆ ಮದ್ವಿ ಆಗ್ಬೇಕೇನೆ ಅಪ್ಪ? ಮತ್ತ ಹೇಳ ಏನ್ ಮಾಡ್ತಿದ್ ನೀವೀಗ? ಲೇ ಮಗನೇ, ಮಂಗ್ಯಾನ ಮಗನೇ, ಮದ್ವಿ ಅಂದ್ರೆ ಏನ್ ಮಾಡಿ? ಅಲ್ಲ ಮದ್ವಿ ಅಂದ್ರೆ ಏನ್ ಮಾಡ್ಯಾನ ಮಗ ಇವ? ಮದ್ವಿ ಅಂತ ಹೇಳಿದ್ರ ಊರ್ ಮಂದಿ ಓನ್ಯಾಗಿನ ಮಂದಿಗೆ ಕುಡಿಸ್ಬೇಕ, ಕರ್ಕೊಂಡ್ ಹೋಗ್ಬೇಕ. ಮಗ ಮದ್ವಿ ಅಂದ್ರ ಗೊತ್ತಿಲ್ಲ ಇವಂಗ, ಮದ್ವಿ ಮಾಡ ಮದ್ವಿ ಮಾಡ ಅಂತೆ. ಅಪ್ಪ ಮತ್ತೆ ನೋಡ, ಮತ್ತೆ ನೀ ಊರ್ ಮಂದಿಗರ ಕುಡ್ಸ, ಓಣಿ ಮಂದಿಗರ ಕುಡ್ಸ, ನಂದ್ ಈ ವಾರದೊಳಗ ಮದ್ವಿ ಆಗ್ಬೇಕಂದ್ರ ಆಗ್ಬೇಕ ಅವ. ಮತ್ತೆ ನೀನು ಚಂದ ಕೇಳ್ದೆ, ಮತ್ತೆ ನೀ ಏನ್ರ ನಂದ್ ಈ ವಾರದೊಳಗ ಮದ್ವಿ ಮಾಡ್ಲಿಲ್ಲ ಅಂತ ಇಟ್ಕೊಂಡಿನ, ಮತ್ತೆ ಕಲ್ಲಿದ ನಂದ್ ಮದ್ವಿ ಫಿಕ್ಸ್ ಅಂದ್ರ ಫಿಕ್ಸ್ ಅಪ್ಪ. ಮತ್ತೆ ನಂದ್ ಮದ್ವಿ ಇದ ವಾರದಾಗ ಅವ. ಲೇ ಮಬ್ ಸೋಯ ಮಗನ, ಕೆಮ್ಮಿ ಕೆಮ್ಮಿ ಸತ್ ಗಿತ್ ಹೋಗಿ ಸೊ ಗಪ್ ಕುಂದ್ರ, ನಿಂದ ಮದ್ವೆ ಇದಿಲ್ಲ ಮಾಡ್ತೀವಿ.
ಮುದುವ ನೋಡಿಲೆ, ಅವ ಮದ್ವಿ ಮದ್ವಿ ಅಂತ ಹೇಳಿ ಸಾಯಾಕತ್ತಾನ. ಇಲ್ಲೋಡ, ಒಂದ್ ವಾರಕ್ಕಾದ್ರೂ ಮದ್ವಿ ಮಾಡದ, ಒಂದ್ ವರ್ಷಕ್ಕಾದ್ರೂ ಮದ್ವಿ ಮಾಡದ. ಆ ಲಗು ಲಗು ಕಿವುಡ್ ಮಲ್ಲವ್ಗ ಕುತ್ತಿದ್ದಾಗ ಫೋನ್ ಹಚ್ತೀನಿ ತಡಿ. ನಾ ಒಂದ್ ಹಳ್ಳ್ಯಾಗ ಅಲ್ಲಿ ಹುಡ್ಗಿ ನೋಡಿನಿ, ಆ ಹುಡ್ಗಿ ನೋಡಕ್ ಹೋಗೋಣ ಅಂತ ಎಲ್ಲಾರು ಕೂಡಿ.
ಹಕ್ಕಾಗಿದ್ರ ಅವನು ನಾ ಜಗಳ ಮಾಡಿದಕ್ಕೂ ಸಾರ್ಥಕ ಆತ್ಪ. ಅವ್ವ ಅಪ್ಪ ಮತ್ತೆ ನಂದ ಮದ್ವಿ ಮಾಡಾಕ ಒಪ್ಕೊಂಡ್ರೆ.
ತಡಿಪ ತಡಿ, ಆ ಮಲ್ಲವ್ಗ ಫೋನ್ ಹಚ್ತೀನಿ, ಅವ್ರೆಲ್ಲಾರು ಬಂದ್ಮೇಲೆ ಹೋಗೋಣ ಅಂತ ಕನ್ಯಾ ನೋಡಾಕ. ಹಲೋ ಹಲೋ, ನಾನ್ ಬೇ ಮಲ್ಲವ್ವ. ಇವ ನನ್ನ ಮಗಗ ಮದ್ವಿ ಮಾಡ್ಬೇಕಂತವ, ಬೆಳಗ್ಲಿಂತ್ರ ಅವ ಜಗಳ ತಕೊಂಡ್ ಕುಂತಾನ ಮನ್ಯಾಗ. ಲಘು ಕನ್ಯಾ ನೋಡಕ್ ಹೋಗನ, ಲಘು ರೆಡಿ ಆಗಿ ಬಾಬೆ. ಹಂಗ ನೀ ಬರ ಮುಂದ ಕುತ್ತಿಜ ಕರ್ಕೊಂಬಾ. ತಿಥಿ ಊಟ ಅಲ್ಲ ಯವ್ವ, ಕನ್ಯಾ ನೋಡಾಕ ಕನ್ಯೆ. ಹಾ ನನ್ ಲಘು ಬಾ ನೀನ. ಆ ತಗೊಲ್ಲ ಬರ್ತಾನಂತ ಆಕಿ ಕ್ಯೂಡ್ ಮಲ್ಲವ್ವ, ಹೋಗೋಣಂತ.
ಅವ್ವ ನೀ ಯಾರಿಗೆ ಹಚ್ಚಿದ್ದಲ್ಲ ಫೋನ್ ಈಗ? ಕಿವುಡ್ ಮಲ್ಲಿಗೆ ಆಮ್ಯಾಗ ಯಾರಪ್ಪ ಅದೇ? ಕುತಿಜಾಕ್ಪ ಮಗನೇ, ಕುತಿಜಾಗ ಫೋನ್ ಹಚ್ಚಿದ್ಲಿ ನಿಮ್ಮ ಅವ್ವ ಈಗ. ತಡಿ ಬರ್ತಾರೀಗ ಕಿವುಡ್ ಮಲ್ಲವ್ವ ಆಮ್ಯಾಗ ಕುತೀಜ ಕೂತೀಜ. ಏನ್ಪಾ ಏನ ಕುತೀಜ?
ಕುತೀಜ ಬೇ ಅವ್ವ, ನಾವ್ ಹೊಂಟಿದ್ದಲ್ಲಿ ಜಗಳ ಮಾಡಕಲ್ ಬೇ, ಜಗಳ ಮಾಡಕಲ್ಲ, ನಾವ್ ಹೊಂಟಿದ್ದಲ್ಲಿ ಹುಡುಗಿ ನೋಡಾಕ. ನೋಡಿಲ್ಲಿ ಅವ್ವ ಅಪ್ಪ, ಇವ್ರಿಗಿಬ್ಬರಿಗೆ ನಾವ್ ಕರ್ಕೊಂಡ್ ಹೋದಿಪ್ಪ ತಿರ್ಕೊಂಡೇನೆ ಅಲ್ಲ ಆಗೋದೆ. ನಾವು ಹುಡುಗಿ ನೋಡಕ್ ಹೊಂಟೇವಲ್ಲಿ, ಜಗಳ ಮಾಡಕಲ್ಲ. ನೋಡಿಲ್ಲಿ ಆ ಕಿವುಡ್ ಮಲ್ಲಿಗೆ ಕಿವಿ ಕಳ್ಸಂಗಿಲ್ಲ, ಕುತಿ ಜಾಗಪ್ಪ ಚಂದಾಗಿ ಕನ್ನಡ ಮಾತಾಡಕ್ ಬರಂಗಿಲ್ಲ. ಆಕಿ ಏನ್ರ ತಿಳ್ಕೊಂತಾಳ, ಆಕಿ ಏನ್ರ ಹೇಳ್ತಾಳೆ. ಅವ್ವ ಇವ್ರಿಬ್ಬರು ನಮ್ ಜುಡಿ ಬಂತ ನನಗೆ ಹುಡುಗಿನೇ ಬ್ಯಾಡ್ ಬಿಡ್ಬೆ, ನಾನ ಕಲ್ಲಿಗೆ ಮದುವೆ ಆಗ್ತೇನ್ ಬಿಡ, ನನಗೆ ಈ ಹುಡುಗಿನೇ ಬ್ಯಾಡ್ ಬಿಡ್ ನನಗೆ, ಅವಕ್ಕೆಂತ ತಗೋ ಈಗ.
ಏ ಬಾರ್ಲ ಇಲ್ಲಿ ಬಾ, ನನ್ ಮಾತ್ ಕೇಳಿಲ್ಲ, ಬಾ ಇಲ್ಲಿ ನೀನ.
ಯಾಕವ್ವ ಏನಾತ ಅವ? ಮತ್ತ ನೋಡ, ಅವ್ರಿಬ್ಬರು ಬಂದ್ರ ನನಗೆ ಹುಡುಗಿನೇ ಬ್ಯಾಡ, ನನಗ ಮದುವೆನೇ ಬ್ಯಾಡ, ನಾ ಈಕೆಗೆ ಮದುವೆ ಆಕಂತವ ಕಲ್ಲಿಗೆನೆ.
ನೋಡ್ಪ ಮಗನ ನೋಡ, ಆ ಕಿವುಡ್ ಮಲ್ಲವ್ವ ಮತ್ತ ಕುತ್ತಿಜ ನಾವು ಎಲ್ಲಾರ ಹೋಗ್ಲಿ ಅವ್ರು ಬಾಳ ಶುಭ ಅದಾರ, ಅವ್ರನ್ನ ನಾವು ಕರ್ಕಂದ ಹೋಕಿವಿ. ಮತ್ತ ನೋಡಿಲ್ಲ ಕಿವುಡ್ ಮಲ್ಲವ್ಗ ಆಕಿಗೆ ಕಿವಿ ಕೇಳಂಗಿಲ್ಲ, ಆ ಕುತ್ತಿಜಾಗ ಕನ್ನಡ ಬರಲ್ಲ, ಅದು ನನ್ಗೂ ಗೊತ್ತೈತಿ. ಆದ್ರ ನಿನ್ ಮದ್ವಿ ಚಲೋ ಆಗ್ಬೇಕಿಲ್ಲ ಮತ್ತ ಅವ್ರನ್ನ ಕರ್ಕೊಂಡ್ ಹೋದ್ನಿ ಅಂದ್ರ ಎಲ್ಲಾ ನಾವ್ ಹೋಗೋ ಕೆಲ್ಸ ಶುಭ ಆಕತಿ, ನಿನ್ ಮದ್ವಿನು ಚಂದ ಆಕತಿ, ಅವ್ರನ್ನ ಕರ್ಕೊಂಡ್ ಹೋಗಾನೆ.
ಹೌದಾ ಬೇ ಅವ್ವ? ಅಲ್ ಬೇ ಅವ್ವ, ಮತ್ತ ನೀನ್ ಇಷ್ಟೆಲ್ಲ ಹೇಳಾಕತ್ತಿ ಅಂತ ಹೇಳಿದ್ರೆ ಮತ್ತ ಬರ್ಲಿದ್ದವ, ಮತ್ತ ಕುತ್ತಿ ಜನ ಬರ್ಲಿ, ಮತ್ತ ಕಿವುಡ್ ಮಲ್ಲಿನೂ ಬರ್ಲಿ, ಆ ಹೋಗುನ್ ಬೇ ಅವ್ವ, ದೇವ್ರ ಹೆಸರು ತಗೊಂಡೆ ನೋಡೋಣ ಏನ್ ಆಕೇತಿ. ಆ, ಅವ್ವ ಅಪ್ಪ, ಮತ್ತ ಲಘು ಲಘು ರೆಡಿ ಆಗ್ರಿ, ಹೋಗೋಣಂತೆ. ಹೋಗೋಣಪಾ ಮಗನ, ಮತ್ತೆ ಹೋಗೋಣ. ನೀನು ಹೊಯ್ಕೊಳಕತ್ತಲ್ಲ ಮದ್ವಿ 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 ಅಂತೇಳಿ. ಹಾ ಗಿಡ್ಮುಳಿ, ನೀ ಲಘು ಲಘು ರೆಡಿ ಆಗ, ನಾಳೆ ಹೋಗೋಣಂತೆ. ಫ್ರೆಂಡ್ಸ್, ಈ ವಿಡಿಯೋ ಐತಲ್ರಿ ಕಾಮಿಡಿಗೋಸ್ಕರ, ಇದನ್ನ ಯಾರು ಸೀರಿಯಸ್ ಆಗಿ ತಗೋಬ್ಯಾಡ್ರಿ. ಆಮ್ಯಾಗ ನಮ್ಮ ಚಾನಲ್ ನೀವು ಹೊಸದಾಗಿ ನೋಡಾಕತ್ತೀರ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗ ಸಪೋರ್ಟ್ ಮಾಡ್ರಿ. ಒಳ್ಳೆ ಒಳ್ಳೆ ಕಂಟೆಂಟ್, ಒಳ್ಳೆ ಒಳ್ಳೆ ಕಾಮಿಡಿ ಮಾಡಾಕ ನಾವು ಇಷ್ಟ ಪಡಾಕತ್ತೇವಿ, ಕಷ್ಟನೂ ಪಡಾಕತ್ತೇವಿ. ನಮ್ಮ ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡ್ರಿ. ಹಾ ಮತ್ತೆ ಗಿಡ್ಮುಳಿ ನಡ್ರಿ ಹೋಗೋಣ ಲಘು ಲಘು ಹಂಗಂದ್ರೆ.